ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕಿತ್ತಳೆ ಹಣ್ಣಿನ ಸ್ವೀಟ್ ಮಾಡೋದನ್ನು ತೋರಿಸ್ಕೊಡ್ತೇನೆ. ಇದು ಶರ್ಬತ್ತಲ್ಲ, ಜ್ಯೂಸ್ ಅಲ್ಲ, ಇದು ಒಂದು ವೆರೈಟಿ ಥರ ಸ್ವೀಟು. ತುಂಬ ತುಂಬ ಹೆಲ್ತು ಚೆನ್ನಾಗಿರುವಂತಹ ಸ್ವೀಟು. ತಿಂಗಳಿಗೊಮ್ಮೆ ಆದರೂ ಇದನ್ನು ಮಾಡಿ ಕುಡಿಬೇಕು, ಅಷ್ಟು ಚೆನ್ನಾಗಿರುವಂಥದ್ದು. ನೋಡಿ, ಈಗ ಸಿಪ್ಪೆ ಎಲ್ಲ ತೆಗಿತಾ ಇದ್ದೇನೆ. ಹಾಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ಕೋರಿ. ನೋಡಿರಿ, ನಾನು ಈ ಹಣ್ಣಿನ ಸಿಪ್ಪೆಲ್ಲ ತೆಗೆದೈತಲ್ಲ, ಈಗ ನಮ್ಮ ಮಧ್ಯಭಾಗದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಮಧ್ಯಭಾಗದಲ್ಲಿ ಬೀಜಗಳು ಇರುವುದು, ಹಾಗಾಗಿ ಬೀಜಗಳು ತೆಗಿಲಿಕ್ಕೆ ಈಸಿ ಆಗಬೇಕಲ್ವಾ, ಹಾಗಾಗಿ ನಾನು ಮಧ್ಯಭಾಗದಲ್ಲಿ ಕಟ್ ಮಾಡಿಕೊಂಡು ಬೀಜಗಳನ್ನು ತೆಗಿತಾ ಇದ್ದೇನೆ. ಇದೇ ರೀತಿ ನಾನು ಮೂರು ಹಣ್ಣುಗಳನ್ನು ಇದೇ ರೀತಿ ಕಟ್ ಮಾಡಿಟ್ಟುಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ನೋಡಿ, ಈಗ ನೀವು ಇದನ್ನು ಮಿಕ್ಸಿ ಮಾಡ್ಕೊಂಬರಬೇಕು. ಈಗ ಅದು ಜ್ಯೂಸ್ ಆಯ್ತಲ್ವ, ಅದನ್ನೇ ಜಡಕ್ಕೆಲ್ಲ ಇರ್ತದೆ, ಆ ಕಾರಣಕ್ಕಾಗಿ ಇದನ್ನು ನಾನು ಸೋಸ್ಕೊಳ್ತೇನೆ. ನೋಡಿ ನೋಡಿರಿ, ಜ್ಯೂಸ್ ಬೇರೆ ಜಡಕ್ಕೆಲ್ಲ ಬೇರೆ ಮಾಡಬೇಕಲ್ವ, ಹಾಗಾಗಿ ಇದನ್ನು ಚೆನ್ನಾಗಿ ಸೋಸ್ಕೊಳ್ತೇನೆ. ನೋಡಿರಿ, ಅದರಲ್ಲಿರುವಂತಹ ಜಡಕ್ಕೆಲ್ಲ ಹೋಗಿ ಬರೀ ಜ್ಯೂಸ್ ಮಾತ್ರ ಉಳಿಬೇಕು. ನೋಡಿರಿ, ಎಷ್ಟು ನೀಟಾಗಿ ಜ್ಯೂಸ್ ತೆಗಿಬಹುದಲ್ವ. ತುಂಬ ಅಂದರೆ ತುಂಬ ಹೆಲ್ತಿಗೆ ಬೇಕಾಗುವಂತಹ ಇದು ಒಳ್ಳೆ ಆರೋಗ್ಯವಂತಹ ಸಿಹಿ ತಿಂಡಿ ಅಂತಲೂ ಹೇಳ್ಬೋದು. ಅಥವಾ ತುಂಬ ದೊಡ್ಡ ದೊಡ್ಡ ರೆಸ್ಟೋರೆಂಟಲ್ಲಿ ಸಿಕ್ಕುತ್ತೆ ಇದು. ನೋಡಿರಿ, ಈಗ ಇದ್ರದ್ದು ಜ್ಯೂಸ್ ಎಲ್ಲ ತೆಗೆದಾಯಿತು. ಈ ರೀತಿಯಲ್ಲಿ ಜ್ಯೂಸ್ ರೆಡಿ ಆಯಿತು. ಇದನ್ನು ನಾನು ಪಕ್ಕಕ್ಕೆ ಇಟ್ಕೊಳ್ತೇನೆ. ಈಗ ನಾನು ಒಂದು ಪ್ಲೇಟಲ್ಲಿ ಬ್ರೆಡ್ಡಿನ ತುಂಡುಗಳನ್ನು ತೊಗೊಂಡೇನೆ. ಬ್ರೆಡ್ ಇಲ್ಲ ಅಂದರೆ ಬನ್ ತೊಗೋರಿ, ಪರವಾಗಿಲ್ಲ. ನೋಡಿರಿ, ಇದರ ಮೇಲಿರುವಂತಹ ಕೆಂಪು ಸಿಪ್ಪೆಗಳನ್ನು ತೆಗೆದು ಬ್ರೆಡ್ ಮಾತ್ರ ತೊಗೊಂಡು ನಾನು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಇದನ್ನು ನೀವು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು ಮಿಕ್ಸಿ ಜಾರಲ್ಲಿ. ನೋಡಿರಿ, ಈಗ ನಾನು ಪೌಡ್ರ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಪೌಡ್ರ್ ಆಗ್ತಾ ಉಂಟಲ್ವ. ನೋಡಿ, ಎಷ್ಟು ನೀಟಾಗಿ ಪೌಡ್ರ್ ಆಗಬೇಕು. ಈಗ ಇದನ್ನು ನಾನು ಒಂದು ಕಡೆ ಇಟ್ಟು ಮತ್ತೊಂದು ಪ್ಯಾನ್ ತೊಗೊಳ್ತೇನೆ. ನೋಡಿ, ಈ ಪ್ಯಾನಲ್ಲಿ ನಾನು ಈ ಗ್ಲಾ ತೊಗೊಂಡಿರುವಂಥ ಗ್ಲಾಸಲ್ಲಿ ಒಂದೂವರೆ ಗ್ಲಾಸು ಹಾಲು ತೊಗೊಂಡಿದ್ದೇನೆ, ಅಂದರೆ ಅರ್ಧ ಲೀಟರ್ ಹಾಲನ್ನು ತೊಗೊಂಡಿದ್ದೇನೆ. ಈಗ ಇದಕ್ಕೆ ಎರಡು ಸ್ಪೂನು ಅಥವಾ ಎರಡೂವರೆ ಸ್ಪೂನು ಸಕ್ಕರೆ ಹಾಕ್ಕೋಬೇಕು. ಇದು ಅತಿಯಾಗಿ ಸ್ವೀಟ್ ಇರಬಾರ್ದು, ಲೈಟಾಗಿ ಸ್ವೀಟ್ ಇರಬೇಕು. ಆ ಕಾರಣಕ್ಕಾಗಿ ನೋಡಿ, ನಾನು ಎರಡೂವರೆ ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಇದನ್ನು ನಾನು ಗ್ಯಾಸ್ ಮೇಲೆ ಇಡ್ತೇನೆ. ನೋಡಿ, ಈಗ ಇದಕ್ಕೆ ಚೆನ್ನಾಗಿ ನೀವು ಕಲಿಸ್ಬೇಕು. ಆಗ ನೀವು ಸ್ವಲ್ಪ ಹಾಲು ಬೆಚ್ಚಗಾಯಿತು ಅಂದ ತಕ್ಷಣ ಬ್ರೆಡ್ ಪೌಡ್ರ್ ಮಾಡಿಟ್ಕೊಂಡಿದ್ರಲ್ಲ, ಆ ಪೌಡ್ರನ್ನ ಇದಕ್ಕೆ ಹಾಕ್ಕೊಳ್ಬೇಕು. ಈಗ ಇದು ಚೆನ್ನಾಗಿ ಕಲಿಸ್ತಾ ಬಂದ ಹಾಗೆ ಗಟ್ಟಿ ಆಗ್ತದೆ.
ನೋಡಿರಿ, ಇದು ಚೆನ್ನಾಗಿ ಗಟ್ಟಿ ಆಗ್ತಾ ಉಂಟು. ಈಗ ಸ್ವಲ್ಪ ಇದು ಒಂದು ಕುದಿ ಬಂದರೆ ಸಾಕು. ನೋಡಿ, ಈ ರೀತಿಯಲ್ಲಿ ಕುದಿ ಬಂದರೆ ಸಾಕು. ಇದಕ್ಕೆ ನೀವು ಫುಡ್ ಕಲರನ್ನು ಸ್ವಲ್ಪ, ಅಂದರೆ ಯೆಲ್ಲೋ ಕಲರ್ ಇರ್ತದಲ್ಲ, ಅದನ್ನು ಹಾಕ್ಕೊಳ್ಬೋದು. ಅಥವಾ ನಿಮ್ಮ ಹತ್ರ ಫುಡ್ ಕಲರ್ ಇಲ್ಲ, ಕೇಸರಿ ದಳ ಇದೆ ಅಂದರೆ ಕೇಸರಿ ದಳವನ್ನಾದರೂ ಹಾಕ್ಕೋಬಹುದು. ನಾನು ಇದಕ್ಕೆ ಎರಡು ಕೇಸರಿ ದಳ ಹಾಕ್ಕೊಳ್ತೇನೆ. ನೋಡಿರಿ, ಈಗ ಇದನ್ನು ನಾನು ಒಂದು ಬೌಲಿಗೆ ಹಾಕ್ಕೊಳ್ತೇನೆ. ಬಿಸಿ ಇರಬೇಕಿದ್ರೇ ನಾನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ಚೆನ್ನಾಗಿ ದಪ್ಪವಾಗಿ ಬಂದಿದೆ ಅಲ್ವಾ? ನೋಡಿ, ನೋಡಲಿಕ್ಕೂ ಅಷ್ಟೇ ಚೆನ್ನಾಗಿದೆ, ತಿನ್ನಲಿಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರ್ತದೆ. ಇದನ್ನು ನಾವು ಉಳಿದ ಕೆಲಸಗಳನ್ನು ಮಾಡುವ ತನಕ ಫ್ರಿಜ್ಜಲ್ಲಿ ಕೋಲ್ಡ್ ಆಗೋಕ್ಕೆ ಇಡೋಣ. ನೋಡಿ, ಇದು ತಂಪಾದ ತಕ್ಷಣ ಕಲರ್ ಚೇಂಜ್ ಆಗ್ತದೆ. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ಅಷ್ಟರಲ್ಲಿ ನೋಡಿರಿ, ನಾನು ಮತ್ತೊಂದು ಬೌಲಿಗೆ ನಾನು ಹಣ್ಣಿನ ಜ್ಯೂಸ್ ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೂ ಕೂಡ ನೀವು ಎರಡು ಸ್ಪೂನು ಸಕ್ಕರೆ ಹಾಕೋರಿ. ಇದಕ್ಕೆ ಎರಡು ಸ್ಪೂನು ಸಕ್ಕರೆ ಹಾಕಿದ ನಂತರ ಒಂದು ಮೂರು ಟೀ ಸ್ಪೂನು ಕಾರ್ನ್ಫ್ಲೋರ್, ಅಂದರೆ ಕಾರ್ನ್ಫ್ಲೋರ್ ಸಿಗ್ತದಲ್ವ, ಅದನ್ನು ಕೂಡ ನೀವು ಇದಕ್ಕೆ ಹಾಕ್ಕೊಳ್ಬೇಕು. ಇದು ಮಾಡೋದು ತುಂಬಾ ಸುಲಭ, ಆದರೆ ನೋಡಲಿಕ್ಕೆ ನಮಗೆ ಮಾಡಲಿಕ್ಕೆ ಕಷ್ಟ ಅಂತ ಅನಿಸ್ತದೆ. ಮಾಡಿದರೆ ಕೂಡ ತುಂಬ ಸುಲಭ, ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗ್ತದೆ. ನೋಡಿ, ಇದನ್ನೆಲ್ಲ ನಾನು ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡಿದ್ದೇನೆ. ನೋಡಿ, ಈಗ ಇದಾಯಿತು. ನಾನು ಮತ್ತೊಂದು ಬೌಲಿಗೆ ಐಸ್ ಕ್ಯೂಬನ್ನು ನಾನು ತುಂಬ ಐಸ್ ಕ್ಯೂಬನ್ನು ರೆಡಿ ಮಾಡಿಟ್ಟಿದ್ದೆ, ಅದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ ನೋಡಿ ಇದು ಇಷ್ಟೊಂದು ಯಾಕೆ ಅಂತ ಅಂತ ನೀವು ಅಂದ್ಕೊಳ್ಬೋದು. ಮುಂದಿನ ವಿಡಿಯೋ ಸರಿಯಾಗಿ ನೋಡಿ ಗೊತ್ತಾಗ್ತದೆ ನಿಮಗೆ. ಇದು ತುಂಬ ಐಸ್ ಕ್ಯೂಬ್ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು. ಈಗ ಇದು ಸಪ್ರೇಟ್ ಇಟ್ಟು ಮತ್ತೊಂದು ಪ್ಯಾನಿಗೆ ನಾನು ಈಗ ನಾನು ಜ್ಯೂಸ್ಗೆ ಕಾರ್ನ್ಫ್ಲೋರ್ ಎಲ್ಲ ಹಾಕಿ ರೆಡಿ ಮಾಡಿದ್ನಲ್ಲ ಅದನ್ನು ಹಾಕ್ಕೊಳ್ತೇನೆ. ನೋಡಿ, ಈಗ ಇದನ್ನು ನೀವು ಸಣ್ಣ ಫ್ಲೇಮಲ್ಲಿ ಚೆನ್ನಾಗಿ ಕೈ ಆಡಿಸ್ಕೊಳ್ತಾ ಇರ್ರಿ, ಅದು ದಪ್ಪ ಆಗ್ತದೆ ಸ್ವಲ್ಪ ಹೊತ್ತಲ್ಲಿ. ಇದು ಜ್ಯೂಸು ಅಲ್ಲ ಅಥವಾ ನೀವು ಶರ್ಬತ್ ಮಾಡ್ತೇವಲ್ಲ ಶರ್ಬತ್ತು ಅಲ್ಲ, ಅಂದರೆ ವಿಶೇಷವಾದ ತಿಂಡಿ ಅಂತ ಅನ್ಬೋದು, ಅಥವಾ ನಿಮಗೆ ಫೈವ್ ಸ್ಟಾರಲ್ಲಿ ಸಿಕ್ಕುವಂಥ ಸ್ವೀಟು ಅಂತಲೂ ಕೂಡ ಹೇಳ್ಬೋದು. ಆದರೆ ಇಷ್ಟು ದುಬಾರಿ ಇದು, ತುಂಬ ಅಂದರೆ ತುಂಬ ದುಬಾರಿ ಇದು. ಖರೆ ಇದೆಲ್ಲರಿಗೂ ಇಷ್ಟ ಆಗ್ತದೆ, ನೀವು ತುಂಬ ಇಷ್ಟಪಟ್ಟು ತಿಂತೀರ ಇದು. ಈ ಬಿಸಿಲು ಟೈಮ್ನಲ್ಲಂತೂ ತುಂಬ ಅಂದರೆ ತುಂಬ ಹೆಲ್ತಿಗೆ ಒಳ್ಳೆಯದು. ವಾರಕ್ಕೊಮ್ಮೆ ಅಥವಾ ತಿಂಗಳಕ್ಕೊಮ್ಮೆ ಆದರೂ ನೀವು ಇದನ್ನು ಖಂಡಿತ ಮನೇಲಿ ಮಾಡಿ ಮಕ್ಕಳಿಗೂ ಕೊಡಿ, ಇದರಿಂದ ಒಳ್ಳೆ ಹೆಲ್ತ್ ಇದೆ. ಕಾರ್ನ್ಫ್ಲೋರು ಕೂಡ ದೇಹಕ್ಕೆ ತಂಪು. ನೋಡಿ, ಇದು ದಪ್ಪ ಆಗ್ತಾ ಬಂತು. ನೋಡಿರಿ, ಎಷ್ಟು ಚೆನ್ನಾಗಿ ಜ್ಯೂಸ್ ಕಲರಲ್ಲಿ ಚೆನ್ನಾಗಿ ಬರ್ತಾ ಇದೆ ಅಲ್ವಾ. ಈಗ ಇದೇ ರೀತಿಯಲ್ಲಿ ದಪ್ಪ ಆಗ್ತದೆ ನೋಡಿ.
ನೋಡಿ, ಈಗ ಇದು ರೆಡಿ ಆಗ್ತಾ ಇದೆ. ಈಗ ನಾನು ಐಸ್ ಕ್ಯೂಬನ್ನು ತೊಗೊಂಡಿದ್ನಲ್ಲ, ಅದಕ್ಕೆ ನಾನು ಸ್ವಲ್ಪ ಕೋಲ್ಡ್ ನೀರು ಹಾಕ್ಕೊಂಡಿದ್ದೇನೆ. ಈಗ ನಾನು ನೀವು ಸಣ್ಣ ಸಣ್ಣ ಕಾನೆ ಇರುವಂತಹ ಚಕ್ಲಿ ಒಳ್ಳು ಅಂತೀರಲ್ಲ, ನಾನು ಸ್ವಲ್ಪ ಕಾನೆ ಅಂದರೆ ಏನಂತೀರ ನೀವು, ಖಾರದಾನೆ ಇರ್ತವಲ್ಲ, ಆ ಶೇಪ್ ಶೇಪಲ್ಲಿರುವಂತಹ ಪ್ಲೇಟನ್ನು ಹಾಕ್ಕೊಂಡು ನಾನು ಚಕ್ಲಿ ಒಳ್ಳಿಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಬಿಸಿ ಇರಬೇಕಾದ್ರೆ ಹಾಕ್ಕೋಬೇಕು, ಕೈ ಸುಡ್ತಾ ಉಂಟು ನನಗೆ. ನೋಡಿ, ಈಗ ನಾನು ಐಸ್ ಕ್ಯೂಬ್ ವಾಟರಲ್ಲಿ ನಾನು ಈಗ ಹಾಕ್ತಾ ಇದ್ದೇನೆ. ನೋಡಿರಿ, ಈ ಚಕ್ಲಿ ಒಳ್ಳಲ್ಲೇ ನಾನು ಬಿಡ್ತಾ ಇದ್ದೇನೆ. ನಾನು ದೊಡ್ಡ ಹೋಲಿರುವಂಥದ್ದನ್ನು ತೊಗೊಂಡಿದ್ದೇನೆ. ನನ್ನ ಹತ್ರ ಶಾಪ್ ಇದು ಇದು ಏನು ಶೇವ್ ಮಾಡುವಂಥಷ್ಟು ಸಣ್ಣದಿಲ್ಲ. ನೋಡಿ, ಈಗ ಇದು ಕೋಲ್ಡಲ್ಲಿ ಆಗ್ತಾ ಇದೆಯಲ್ಲ, ಈಗ ದಪ್ಪ ಆಗ್ತದೆ, ಅದು ಗಟ್ಟಿ ಆಗ್ತದೆ ವಾಟ್ರಲ್ಲಿ ಹಾಕಿದ ತಕ್ಷಣ. ನೋಡಿರಿ, ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಯುನೀಕಾಗಿರ್ತದೆ, ತಿನ್ನಲಿಕ್ಕೂ ಅಷ್ಟೇ ಟೇಸ್ಟಿ, ಒಂಥರ ಎಮ್ಮೆ ಟೇಸ್ಟಿ ಅಂತ ಹೇಳ್ಬೋದು. ನಿಮಗೆ ಒಂದು ಹೊರಗಡೆ ಹಣ ಕೊಟ್ಟರು ಇಷ್ಟು ರುಚಿಯಾಗಿ ಯಾರೂ ಮಾಡಿಕೊಡೋದಿಲ್ಲ, ಅಷ್ಟು ನೀಟಾಗಿ ಮನೇಲೇ ಮಾಡಿಕೊಳ್ಳುವಂತಹದ್ದು. ನೋಡಿರಿ, ಈಗ ನೋಡಿರಿ, ಇದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೇನೆ. ಈಗ ನೀವು ಅದನ್ನು ಸ್ವಲ್ಪ ಕೈಯಲ್ಲಿ ಹೀಗೆ ಕೆಳಗಡೆ ಮಾಡಿದರೆ ಪೂರ್ತಿ ಕೆಳಗಡೆ ಹೋಗ್ತದೆ ಅದು. ನೋಡಿ, ಈ ರೀತಿ ಮಾಡಿದರೆ ಅದು ಗಟ್ಟಿ ಆಗ್ತದೆ. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ನೋಡಿ, ಈಗ ಇದನ್ನು ನಾವು ಒಂದೊಂದಾಗಿ ನೀವು ಕೈಯಲ್ಲಿ ಬೇಕಾದರೂ ತೆಗೆದ್ರೂ ಕೂಡ ನಿಮಗೆ ಗೊತ್ತಾಗ್ತದೆ. ನೋಡಿ ನೋಡಿ ಇದು ಕೂಡ ಸಪ್ರೇಟ್ ಸಪ್ರೇಟ್ ಆಗಿದೆ, ಎಲ್ಲವೂ ಸಪ್ರೇಟ್ ಆಗಿದೆ ಅಲ್ವಾ. ನೀವು ಸಣ್ಣ ಕಾನಿ ಇರ್ತಲ್ಲ ಅದಾದರೂ ತೊಗೊಳ್ಬೋದು. ನಾನು ದೊಡ್ಡ ಕಾನಿ ತೊಗೊಂಡಿದ್ದೆಲ್ಲ, ಹಾಗಾಗಿ ಸ್ವಲ್ಪ ದೊಡ್ಡ ಬಂದಿದೆ. ಈಗ ನಾನು ಎರಡು ಗ್ಲಾಸ್ ತೊಗೊಂಡಿದ್ದೆ, ನನ್ನ ಮಗ ದಾರಿ ಕಾಯ್ತಾ ಇದ್ದಾನೆ ನೋಡಿರಿ. ಈಗ ಇದಕ್ಕೆ ನಾನು ಕೋಕಮ್ ಜ್ಯೂಸ್ ಇರ್ತದಲ್ಲ, ಅದು ಒಂದು ಒಂದೂವರೆ ಸ್ಪೂನು ಕೋಕಮ್ ಜ್ಯೂಸ್ ಹಾಕಿದ್ದೇನೆ. ಅದು ಸ್ವೀಟ್ ಇರುವಂತಹ ಕೋಕಮ್ ಜ್ಯೂಸು. ಈಗ ಇದಕ್ಕೆ ನೀವು ನೀವೇನಂತೀರ, ತಂಪಿನ ಬೀಜ ಅಂತೀರ ಮತ್ತು ಚಿಯಾ ಸೀಡ್ಸು ಅಂತ ಹೇಳ್ತಾರಲ್ಲ, ಅದನ್ನು ನೀವು ಸ್ವಲ್ಪ ನೆನೆ ಹಾಕಿಟ್ಟರೆ ಒಂದು ತಾಸು ಒಂದೂವರೆ ತಾಸು ಹಿಂದ್ಗಡೆ ನೆನೆ ಹಾಕಿದರೆ ಅದು ಕೂಡ ಇದಕ್ಕೆ ನೀವು ಒಂದು ಒಂದೂವರೆ ಸ್ಪೂನು ಇದಕ್ಕೂ ಹಾಕ್ಕೊಳ್ಬೋದು. ಈ ರೀತಿಯಲ್ಲಿ ತುಂಬ ದಪ್ಪ ಜೆಲ್ಲಿ ಬೇಡ, ಮಕ್ಕಳಿಗೆ ತಿನ್ನಲಿಕ್ಕೆ ಕಷ್ಟ ಆಗ್ತದೆ, ಸ್ವಲ್ಪ ತೆಳ್ಳಗಾಗಿ ಇರಲಿ. ನೋಡಿರಿ, ಈಗ ನಾನು ಆ ಬ್ರೆಡ್ ಮಿಲ್ಕ್ ಮಾಡಿರುವಂಥ ಪುಡ್ಡಿಂಗ್ ಇದೆಯಲ್ಲ, ಅದನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಎಷ್ಟು ಎಮ್ಮಿ ಟೇಸ್ಟಿ ಕೊಡ್ತಾ ಇದೆ ಅಂದರೆ ಸರ್ವ್ ಮಾಡಬೇಕಿದ್ರೇ ನನಗೆ ತುಂಬ ಖುಷಿ ಆಗ್ತಾ ಉಂಟು. ಇಂಥ ಬಿಸಿಲಿನಲ್ಲಿ, ಇಂಥ ಸಮ್ಮರ್ನಲ್ಲಿ ಈ ಮಕ್ಕಳಿಗೆ ವಾರಕ್ಕೊಮ್ಮೆ ಈ ರೀತಿ ಮಾಡಿಕೊಟ್ರೆ ದೇಹ ತಂಪಾಗಿ ಇರ್ತದೆ. ನಿಮ್ಮ ಮನೆಯಲ್ಲಿ ಯಾವುದು ಹಣ್ಣಿದೆ, ಬಾಳೆಹಣ್ಣಿದೆ, ದ್ರಾಕ್ಷಿ ಹಣ್ಣಿದೆ, ಸೇಬು ಹಣ್ಣಿದೆ, ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಈ ರೀತಿ ಮೇಲ್ಗಡೆ ಡೆಕೋರೇಷನ್ ಮಾಡಿ, ಆ ನಂತರ ನೀವು ಯಾವುದು ಹಣ್ಣಲ್ಲಿ ಮಾಡಿದೆಯಲ್ಲ, ಆರೆಂಜ್ ಅಂದರೆ ಕಿತ್ತಳೆ ಹಣ್ಣಲ್ಲಿ ಮಾಡಿರುವಂತಹ ಈ ರೀತಿದನ್ನು ಕೂಡ ನೀವು ಹಾಕಬೇಕು. ಎಲ್ಲ ಕೂಲ್ ಕೂಲಾಗಿ ಇರ್ತದೆ, ನಾವು ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದಲ್ಲ, ಹಾಗಾಗಿ ತಂಪು ತಂಪಾಗಿ ಇರ್ತದೆ, ತಿನ್ನಲಿಕ್ಕೂ ತುಂಬ ಟೇಸ್ಟಿ.
ಹಾಗೆ ಈ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಒಮ್ಮೆ ಮನೆಯಲ್ಲಿ ಈ ಥರ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ, ಖಂಡಿತ ನಿಮಗೆ ಇದು ಇಷ್ಟ ಆಗ್ತದೆ. ನೋಡಿರಿ, ಈ ರೀತಿ ನೀವು ಸ್ಟೆಪ್ ಮೇಲೆ ಸ್ಟೆಪ್ಪು ಹಣ್ಣುಗಳನ್ನು ಅಥವಾ ನೀವು ಮನೇಲಿ ಮಾಡಿರುವಂತಹ ನೋಡಿರಿ, ಈಗ ದ್ರಾಕ್ಷಿ ಹಣ್ಣು ಹಾಕಿದ್ದೇನೆ. ಮನೇಲಿ ಪುಡ್ಡಿಂಗ್ ಇದೆಯಲ್ಲ, ಅದು ಕೂಲಾಗಿದೆ, ತಿನ್ನಲಿಕ್ಕೂ ತುಂಬ ಅಂದರೆ ತುಂಬ ಟೇಸ್ಟು. ನನ್ನ ಮಗನಿಗೆ ದೊಡ್ಡ ಗ್ಲಾಸ್ ಇತ್ತಲ್ಲ, ಅದು ತೊಗೊಂಡಿದ್ದಾನೆ. ನಾನು ಟೇಸ್ಟ್ ಮಾಡಿ ನೋಡ್ತಾ ಇದ್ದೇನೆ, ಸಖತ್ತಾಗಿ ಬಂದಿದೆ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you so much.